ನಗರಸಭೆಯ ಕೌನ್ಸಿಲರ್ ಕೆಎಂ ಅಪ್ಪಣ್ಣ ನಗರಸಭೆಯಿಂದ ಅಕ್ರಮವಾಗಿ ಹಣ ಪಡೆದಿರುವ ಪ್ರಕರಣದ ತನಿಖೆ ಅಂತಿಮ ಹಂತದಲ್ಲಿದೆ. ನಗರಸಭೆಯ ಮೂವರು ಸಿಬ್ಬಂದಿಗಳು ಮತ್ತು ಪೌರಾಯುಕ್ತರು ಪ್ರಕರಣದಲ್ಲಿ ಶಾಮೀಲಾಗಿರುವ ಅಂಶ ಬಯಲಾಗಿದೆ. ಕೆಎಂ ಅಪ್ಪಣ್ಣ ಅವರು ನಿಯಮ ಬಾಹಿರವಾಗಿ ತಮ್ಮ ಮಾಲೀಕತ್ವದ ಪ್ಲಾಂಟಸ್ ವರ್ಲ್ಡ್ ಸಂಸ್ಥೆಯ ಹೆಸರಿನಲ್ಲಿ ನಗರಸಭೆಯಿಂದ ಲಾಭ ಪಡೆದುಕೊಂಡಿದ್ದರು. ಯಂತ್ರೋಪಕರಣ ದುರಸ್ತಿ ನೆಪದಲ್ಲಿ ಸುಮಾರು 6 ಬಿಲ್ಗಳನ್ನು ಎರಡೆರಡು ಬಾರಿ ಡ್ರಾ ಮಾಡಿಕೊಂಡಿದ್ದರು. ಪ್ರಕರಣದ ಹಿಂದೆ ಬಿದ್ದ ಕೌನ್ಸಿಲರ್ ಆಮೀನ್ ಮೌಸಿನ್ ಈ ಬಗ್ಗೆ ಜಿಲ್ಲಾಧಿಕಾರಿಗಳು, ಪ್ರಾದೇಶಿಕ ಆಯುಕ್ತರಲ್ಲದೆ ಉಚ್ಚ ನ್ಯಾಯಾಲಯಕ್ಕೂ ದೂರು ಸಲ್ಲಿಸಿದ್ದರು. ಹೈಕೋರ್ಟ್ ಆದೇಶದಂತೆ ಕಳೆದ 2 ತಿಂಗಳಿಂದ ತನಿಖೆ ಪ್ರಗತಿಯಲ್ಲಿದ್ದು, ಪ್ರಕರಣದಲ್ಲಿ ಕೆಎಂ ಅಪ್ಪಣ್ಣ ಅವರಿಗೆ ನೆರವು ನೀಡಿದ ನಗರಸಭೆಯ ಸಿಬ್ಬಂದಿಗಳು ಮತ್ತು ಹಿಂದಿನ ಪೌರಾಯುಕ್ತರ ತಲೆದಂಡವಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಡಿಸಿ ಆದೇಶದನ್ವಯ ಉಪವಿಭಾಗಾಧಿಕಾರಿಗಳು ಈಗಿನ ಪೌರಾಯುಕ್ತರ ಬಳಿ ಈ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಅದರಂತೆ ಪೌರಾಯುಕ್ತರು ಕಳೆದ ಸೆಪ್ಟೆಂಬರ್ 6ರಂದು ಉಪವಿಭಾಗಾಧಿಕಾರಿಗಳಿಗೆ ವರದಿ ಸಲ್ಲಿಸಿದ್ದಾರೆ. ಪ್ಲಾಂಟಸ್ ವರ್ಲ್ಡ್ನ ಕೆಎಂ ಅಪ್ಪಣ್ಣ ಅವರಿಗೆ ಬಿಲ್ಗಳನ್ನು ನೀಡುವಂತೆ ಆರೋಗ್ಯ ಶಾಖೆ ಗುಮಾಸ್ತೆ ಹರಿಣಿ ವರದಿ ಮಂಡಿಸಿದ್ದಾರೆ. ಸಹಾಯಕ ಇಂಜಿನಿಯರ್ ಕೆ ಸೌಮ್ಯ ಬಿಲ್ ಪಾವತಿಗೆ ಕಡತ ಮುಂದುವರಿಸಿದ್ದಾರೆ. ಅಲ್ಲದೆ ಲೆಕ್ಕ ಅಧೀಕ್ಷಕಿ ಸುಜಾತ ಖಂಡಿಕೆವಾರು ವರದಿ ಮುಂದುವರಿಸಿ ಆಯುಕ್ತರ ಆದೇಶಕ್ಕೆ ಮಂಡಿಸಿದ್ದಾರೆ. ಈ ಪ್ರಕ್ರಿಯೆಗಳ ಬಳಿಕ ಆಗಿನ ಆಯುಕ್ತ ಎಸ್ವಿ ರಾಮದಾಸ್ ಬಿಲ್ ಪಾವತಿಗೆ ಆದೇಶಿಸಿರುವುದು ಕಂಡುಬಂದಿದೆ. ವಿಶೇಷವೆಂದರೆ ಉಪವಿಭಾಗಾಧಿಕಾರಿಗಳ ಆದೇಶಕ್ಕೆ ನಗರಸಭೆಯಿಂದ ಅಸ್ಪಷ್ಟ ಉತ್ತರ ನೀಡಲಾಗಿತ್ತು. ಎಸಿ ಕಚೇರಿಯಿಂದ ಮತ್ತೊಂದು ಆದೇಶ ಬಂದ ನಂತರ ಸೆಪ್ಟೆಂಬರ್ 12ರಂದು ತಪ್ಪಿತಸ್ಥ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಮಾಹಿತಿಯನ್ನು ಒದಗಿಸಲಾಗಿದೆ. ನಗರಸಭೆಯಿಂದಲೇ ಅಕ್ರಮಕ್ಕೆ ಸಹಕಾರ ನೀಡಿದ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಆಮೀನ್ ಮೊಹಸಿನ್ ಒತ್ತಾಯಿಸಿದ್ದಾರೆ. ಅಲ್ಲದೆ ಕಾನೂನು ಬಾಹಿರವಾಗಿ ನಗರಸಭೆಯಿಂದ ಹಣ ಪಡೆದುಕೊಂಡಿರುವ ಕೌನ್ಸಿಲರ್ ಕೆಎಂ ಅಪ್ಪಣ್ಣ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
ನಗರಸಭೆಯಲ್ಲಿ ಈ ಹಿಂದೆ ಪತ್ತೆ ಹಚ್ಚಿದಂತಹ ಏನು ಅಕ್ರಮವಾಗಿರ್ತಕ್ಕಂಥ ಹಣ ವರ್ಗಾವಣೆ ವಿಚಾರ ಸದಸ್ಯನಾಗಿರ್ತಕ್ಕಂಥ ಅಪ್ಪಣ್ಣರವರ ವಿಚಾರದಲ್ಲಿತ್ತು. ಆ ವಿಷಯವನ್ನು ನಾನು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಅದೇ ರೀತಿ ಮೈಸೂರಿನ ಪ್ರಾದೇಶಿಕ ಆಯುಕ್ತರಿಗೆ, ಅದೇ ರೀತಿ ಹೈಕೋರ್ಟಲ್ಲೂ ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದೆ. ಅದರ ಪ್ರಯುಕ್ತ ಹೈಕೋರ್ಟ್ನ ಆದೇಶದ ಪ್ರಕಾರ 2 ತಿಂಗಳೊಳಗೆ ಈ ತನಿಖೆಯನ್ನು ಪೂರ್ಣಗೊಳಿಸಬೇಕು ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಪ್ರಾದೇಶಿಕ ಆಯುಕ್ತರ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಅಕ್ರಮವಾಗಿ ಅಪ್ಪಣ್ಣನವರು ತಮ್ಮ ಖಾತೆಗೆ ಒಂದೇ ಬಿಲ್ಲನ್ನು ಎರಡೆರಡು ಬಾರಿ, ಅಂದರೆ ಬರೋಬ್ಬರಿ ಒಂದು 6 ಬಿಲ್ಲನ್ನು ತನ್ನ ಖಾತೆಗೆ ಎರಡೆರಡು ಬಾರಿ ಅದನ್ನು ಅಕ್ರಮವಾಗಿ ವರ್ಗಾಯಿಸಿಕೊಂಡಿದ್ದರು. ಇದನ್ನು ನಾನು ಪತ್ತೆ ಹಚ್ಚಿ ಜಿಲ್ಲಾಧಿಕಾರಿಯವರಿಗೆ ತನಿಖೆ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ನಾನು ಮನವಿಯನ್ನು ಮಾಡಿದ್ದೆ. ಆ ಮನವಿಯನ್ನು ಪುರಸ್ಕರಿಸಿ ಜಿಲ್ಲಾಧಿಕಾರಿಯವರು ನಮ್ಮ ಉಪವಿಭಾಗಾಧಿಕಾರಿಯವರಿಗೆ ಅದನ್ನು ತನಿಖೆ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದರು. ಅದರ ಅನ್ವಯ ಉಪ ವಿಭಾಗ ಅಧಿಕಾರಿಯವರು ನಮ್ಮ ಪೌರಾಯುಕ್ತರನ್ನು ಮಾಹಿತಿಯನ್ನು ಕೇಳಿದರು. ಈ ಎರಡೆರಡು ಬಾರಿ ಅಕ್ರಮವಾಗಿ ಹಣವನ್ನು ವರ್ಗಾವಣೆ ಮಾಡಿರೋವರ ಹಿನ್ನೆಲೆ ಯಾರ ಲೋಪ ಇದೆ, ಆ ಹಿನ್ನೆಲೆ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿಕೊಂಡಾಗ ಪೌರಾಯುಕ್ತರು ನಗರಸಭೆಯವರು ಉಪ ವಿಭಾಗ ಅಧಿಕಾರಿಯವರಿಗೆ, ಅದಂದರೆ ತನಿಖಾಧಿಕಾರಿಗೆ ವರದಿಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನೇರವಾಗಿ ಸೌಮ್ಯ ಅವರು, ಅದೇ ರೀತಿಯಲ್ಲಿ ಹರಿಣಿ ಅವರು, ಅದೇ ರೀತಿಯಲ್ಲಿ ಸುಜಾತ ಹಾಗೂ ಹಿಂದಿನ ಪೌರಾಯುಕ್ತರಾಗಿರ್ತಕ್ಕಂಥ ರಾಮದಾಸ್ ಅವರು, ಇವರ ನಿರ್ಲಕ್ಷ್ಯತನದಿಂದ ಹಾಗೂ ಅಪ್ಪಣ್ಣನವರ ಒತ್ತಡದ ಮೇರೆಗೆ ಈ ಒಂದು ಹಣವನ್ನು ಅವರು ಅವರ ಖಾತೆಗೆ ವರ್ಗಾವಣೆ ಎರಡೆರಡು ಬಾರಿ ವರ್ಗಾವಣೆ ಮಾಡಿದ್ದಾರೆ ಅಂತ ಹೇಳಿ ಮುಂದಿನ ಕ್ರಮಕ್ಕಾಗಿ ಈ ಒಂದು ವ್ಯವಸ್ಥೆ ನಡೀತಾ ಇದೆ. ಈ ವಿಚಾರವನ್ನು ಬಹಳ ಗಂಭೀರವಾಗಿ ಜಿಲ್ಲಾಧಿಕಾರಿಗಳೇ ಅವರು ಪರಿಗಣಿಸಿ ಆ ವಿಚಾರಣೆ ಸಂಬಂಧಪಟ್ಟ ಆ ಸಿಬ್ಬಂದಿಗಳನ್ನು ವಿಚಾರಣೆ ನಡೆಸಿದ ನಂತರ ಕೂಡಲೇ ಅವರನ್ನು ಅಮಾನತು ಮಾಡಬೇಕು ಹೇಳ್ತಕ್ಕಂತಹ ಒಂದು ಕಾನೂನಿನ ಅಡಿಯಲ್ಲಿರ್ತಕ್ಕಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಅಕ್ರಮವಾಗಿ ತನ್ನ ಖಾತೆಗೆ ಗೊತ್ತಿದ್ದೂ ಕೂಡ ಎರಡೆರಡು ಬಾರಿ ತನ್ನ ಖಾತೆಗೆ ತನ್ನ GST number ಹಾಗೂ ಅಧಿಕೃತ ಪ್ಯಾನ್ ಕಾರ್ಡಿನ ಅಡಿಯಲ್ಲಿ ತನ್ನ ಆಕ್ಸಿಸ್ ಬ್ಯಾಂಕಿಗೆ ವರ್ಗಾವಣೆ ಮಾಡಿರತಕ್ಕಂತಹ ಆ ಅಧಿಕಾರ ದುರುಪಯೋಗ ಮಾಡಿರುವ ಅಪ್ಪಣ್ಣನವರ ಸದಸ್ಯತ್ವವನ್ನು ಕೂಡ ತ್ವರಿತವಾಗಿ ಅದನ್ನು ರದ್ದುಗೊಳಿಸಬೇಕು ಹೇಳ್ತಕ್ಕಂತಹ ಒಂದು ನ್ಯಾಯಬದ್ಧವಾಗಿರ್ತಕ್ಕಂತಹ ಒಂದು ಹೋರಾಟವನ್ನು ನಾನು ಮಾಡಿದ್ದೇನೆ. ಅದು ಈಗಾಗಲೇ ಕೊನೆ ಹಂತಕ್ಕೆ ಬಂದು ತಲುಪಿದೆ. ಈ ಹಿಂದೆ ಸ್ವಾಮಿ ಮತ್ತು ಸುಜೀತ್ನ ಅಕ್ರಮವಾಗಿ ನಗರದ ನಾಗರಿಕರ ಹಣವನ್ನು ದುರುಪಯೋಗ ಮಾಡಿ ಹಣವನ್ನು ತನ್ನ ಖಾತೆಗೆ ಅದನ್ನು ವರ್ಗಾವಣೆ ಮಾಡಿದಾಗ ಅದನ್ನು ಪತ್ತೆ ಹಚ್ಚಿದ್ದೆ. ಸುದೀರ್ಘವಾಗಿರ್ತಕ್ಕಂತಹ ನ್ಯಾಯ ಹೋರಾಟವನ್ನು ಮಾಡಿದ್ದೇನೆ. ಕೊನೆಗೆ DMA ಅವರು ಅದನ್ನು ಅವರು ಅಕ್ರಮವಾಗಿ 1 ಕೋಟಿ ರೂಪಾಯಿಯನ್ನು ದುರುಪಯೋಗ ಮಾಡಿದ್ದಾರೆ. ಅದನ್ನು 18% ಶೇಕಡದಷ್ಟು ಬಡ್ಡಿ ಆಧರಿಸಿ ಅವರಿಂದ ಹಣವನ್ನು ವಸೂಲು ಮಾಡಬೇಕು, ಇಲ್ಲಾಂದರೆ ಅವರ ಆಸ್ತಿ ಜಪ್ತಿ ಮಾಡಬೇಕು ಹೇಳ್ತಕ್ಕಂಥ ಆದೇಶ ಹೊರಡಿಸಿ ಈಗಾಗಲೇ ಅದು ನ್ಯಾಯಾಲಯದಲ್ಲಿ ಅವರ ಆಸ್ತಿ ಜಪ್ತಿಗಿರತಕ್ಕಂತಹ ಪ್ರಕ್ರಿಯೆ ನಡೀತಾ ಇದೆ. ಆದ ಕಾರಣ ಈ ಮಡಿಕೇರಿ ನಗರದ ನಾಗರಿಕರಿಗೆ ಅವರ ನ್ಯಾಯಬದ್ಧವಾಗಿರ್ತಕ್ಕಂತಹ ನನಗೆ ನೀಡಿದ ಜವಾಬ್ದಾರಿಯನ್ನು ನ್ಯಾಯಸಮ್ಮತವಾಗಿ ನಾನು ಅದನ್ನು ಹೋರಾಟದ ಮುಖಾಂತರ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಹೇಳ್ತಕ್ಕಂಥ ಆಶ್ವಾಸನೆಯನ್ನು.
ವೀಡ್ ಕಟರ್ ದುರಸ್ತಿಗಾಗಿ ಬಿಲ್ ಪಾವತಿಸುವಾಗ ಒಂದೇ ಬಿಲ್ಲಿಗೆ ಎರಡೆರಡು ಬಾರಿ ಪಾವತಿ ಮಾಡಿ ಹಣ ದುರುಪಯೋಗ ಮಾಡಲಾಗಿದೆ ಎಂದು ಆಮೀನ್ ಮೊಹಸಿನ್ ದೂರಿದ್ದರು. ಈ ಬಗ್ಗೆ ವರ್ಷದಿಂದಲೂ ತನಿಖೆ ವಿಚಾರಣೆ ನಡೆಯುತ್ತಲೇ ಇದ್ದು, ಅಂತಿಮವಾಗಿ ಹೈಕೋರ್ಟ್ ಆದೇಶದ ಮೇರೆಗೆ ತನಿಖೆ ಚುರುಕುಗೊಂಡಿದೆ. ಜನಪ್ರತಿನಿಧಿ ಆಗಿರುವ ಕೆಎಂ ಅಪ್ಪಣ್ಣ ನಗರಸಭೆಯಿಂದಲೇ ಲಾಭದ ವ್ಯವಹಾರ ಮಾಡುವ ಮೂಲಕ ಪೌರಸಭಾ ನಿಯಮಗಳನ್ನು ಉಲ್ಲಂಘಿಸಿರುವುದು ಅವರ ಸದಸ್ಯತ್ವ ಅನರ್ಹಗೊಳ್ಳುವ ಸಾಧ್ಯತೆ ಇದೆ.